ಎಸ್ಪೆಷಲಿ ಇನ್ ಗುಜರಾತ್ನಲ್ಲಿ ಡೈಮಂಡು ಮತ್ತು ಗೋಲ್ಡ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಏನಾಗಿದೆ, ಅಲ್ಲಿ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್
ಅಲ್ಲಿ ಪ್ರೊಡಕ್ಷನ್ ಕಡಿಮೆ ಆಗುವಂಥ ಚಾನ್ಸಸ್ ಇರ್ತವೆ. ಮತ್ತು ಇಂಪೋರ್ಟ್ಸು ಕಡಿಮೆ ಆಗುತ್ತೆ.
ಹ್ಮ್
ಯಾಕಂದರೆ ನಾವು ಗೋಲ್ಡು ಮತ್ತು ಡೈಮಂಡ್ಸ್ ಎಲ್ಲ ಇಂಪೋರ್ಟ್ ಮಾಡಿಕೊಂಡು ಅಲ್ಲಿ ಫಿನಿಶ್ಡ್ ಪ್ರಾಡಕ್ಟ್ಸ್ ಮಾಡಿ ಎಕ್ಸ್ಪೋರ್ಟ್ ಮಾಡುವಂಥದ್ದು.
ಹ್ಮ್
ಸೊ ಹೀಗಾಗಿ ಅಲ್ಲಿ ಉದ್ಯಮ ಹಾಳಾಗುತ್ತೆ.
ಹ್ಮ್
ಮತ್ತು ಅಪಾರೆಲ್ಸ್ ಅಥವಾ ಟೆಕ್ಸ್ಟೈಲ್ಸ್ ಅಂತ ಬಂದಾಗ ಈ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಬೇರೆ ಬೇರೆ ಕಡೆ ಏನು ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಇದೆ, ಅದೆಲ್ಲ ಅಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಮೆಷಿನರಿ ಅದೆಲ್ಲ ಬಂದಾಗ ಈ ಬೆಂಗಳೂರಂತಹ machinery, I T I, I I T, I T I ಇವೆಲ್ಲ ಇರುವಂಥ ಕಡೆ ಜಾಸ್ತಿ ಮೆಷಿನರಿಗಳೆಲ್ಲ ಉತ್ಪಾದನೆ ಆಗ್ತಾಯಿದೆ, ಅದೆಲ್ಲ ತೊಂದರೆ ಆಗುತ್ತೆ.
ಹ್ಮ್
ಮತ್ತು ಸ್ಟೀಲ್ ಮತ್ತು aluminium, copper, petroleum products, so ಇವುಗಳ ಮೇಲೆ ವ್ಯತಿರಿಕ್ತವಾದಂಥ ಪರಿಣಾಮ.
ಹ್ಮ್ ಹ್ಮ್ ಹತ್ತು ಗ್ರಾಮ್ ಗೋಲ್ಡ್ಗೆ ಎಷ್ಟು ರೇಟ್ ಅಂದರೆ ಒಂದು ಅಂದಾಜು ಹೇಳೋದಾದ್ರೆ ಎಷ್ಟಾಗುತ್ತೆ, ಎಷ್ಟಾಗ್ಬೋದು?
ಈಗ ಈಗ ಒಂದು ಗ್ರಾಮ್ಗೆ ಅರೌಂಡ್ ನೈನ್ ತೌಸಂಡ್ ಇದೆ.
ಹ್ಮ್
ಅದು ಆವಾಗ ಮ ಹತ್ತು ಗ್ರಾಮ್ಗೆ ninety thousand. So ninety thousand ten ಗ್ರಾಮ್ಸ್ಗೆ ಅದೇನಾಗುತ್ತೆ, ಅದು ಆಲ್ಮೋಸ್ಟು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ಜಾಸ್ತಿ ಆಗುತ್ತೆ.
ಹ್ಮ್
fifty percent ಹೆಚ್ಚಾದರೆ ಅಷ್ಟು ಹೆಚ್ಚಾಗುತ್ತೆ.
Okay, ten gram. ಹ್ಮ್ ಹ್ಮ್
ಸೊ ಇಲ್ಲಿ ಏನಂತಂದರೆ ನಾವು ಎಕ್ಸ್ಪೋರ್ಟ್ ಮಾಡ್ತಿರುವಂಥದ್ದು ಅಲ್ಲಿ ಅದು ಕಾಸ್ಟ್ಲಿ ಆಗುತ್ತೆ, ಎಲ್ಲಿ ಅಮೆರಿಕದಲ್ಲಿ.
ಹ್ಮ್ ಹ್ಮ್
ಸೊ ಅಮೆರಿಕದಲ್ಲಿ ಅಷ್ಟೊಂದು ಕಾಸ್ಟ್ಲಿ ಆದಾಗ ಇಂಡಿಯನ್ ಗೋಲ್ಡ್ಸ್ ಯಾರೂ ಪರ್ಚೇಸ್ ಮಾಡೋದಿಲ್ಲ. ಸೊ ಇದೇನಂತಂದರೆ ಟ್ಯಾರಿಫನ್ನು ಹಾಕಿರೋದ್ರಿಂದ ನಮ್ಮ ವಸ್ತುಗಳು ಡಬಲ್ ಆಗ್ತಾಯಿದೆ.
ಹ್ಮ್
ಅದರಿಂದ ನಮ್ಮ ವಸ್ತುಗಳು ಮಾರಾಟ ಆಗಲ್ಲ, ಬೇರೆ ವಸ್ತುಗಳು ಕಡಿಮೆ ಇರ್ತದೆ. ಬೇರೆ ರಾಷ್ಟ್ರಗಳಿಂದ ಹಿಂಗೆ ಇಂಪೋರ್ಟ್ ಮಾಡ್ಕೊಂಡಾಗ ಅವು ಕಡಿಮೆ ಇರ್ತದೆ, ಅವುಗಳಿಗೆ ಬೇಡಿಕೆ ಇರ್ತದೆ, ನಮ್ಗೆ ವಸ್ತುಗಳಿಗೆ ಬೇಡಿಕೆ ಇರೋದಿಲ್ಲ.
ಹ್ಮ್ ಇಂಪೋರ್ಟ್ ಮಾಡ್ಕೋತಾರೆ. ಹ್ಮ್
ಸೊ ಹೀಗಾಗಿ ಏನಾಗುತ್ತೆ, ನಮ್ಮ ಎಕ್ಸ್ಪೋರ್ಟ್ ಎಲ್ಲ ಸ್ಟಾಪ್ ಆದಾಗ, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಡಿಮೆ ಆದಾಗ ಉದ್ಯೋಗ ಅವಕಾಶಗಳು ಕಡಿಮೆ ಆಗುತ್ತೆ. ಜೊತೆಗೆ ಆರ್ಥಿಕತೆ ಬೆಳವಣಿಗೆ ದರ ಏನಾಗುತ್ತೆ, ಕಡಿಮೆ ಆಗೋ ಚಾನ್ಸಸ್ಸು ಇರ್ತದೆ. Six point four percent G D P growth rate ಇದೆ, ಅದು ಏನಾಗುತ್ತೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟಿಗೆ ಬರ್ಬೋದು ಅಥವಾ ಅದಕ್ಕಿಂತ ಕಡಿಮೆ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೂ ಬರ್ಬೋದು.
ಹ್ಮ್
ಸೊ ಹೀಗಾಗಿ ಈ ಒಂದು ಟ್ರಂಪ್ ಅವರ ಟ್ಯಾರಿಫ್ ವಾರ್ ಏನಿದೆ, this is becoming A ಒಂದು ಎಕನಾಮಿಕ್ ಟೂಲ್ ಅಥವಾ ಒಂದು ವೆಪನ್ ಆಗಿ ಯೂಸ್ ಮಾಡಿಕೊಂಡು ಯಾವ ಯಾವ ಬ್ರಿಕ್ಸ್ ಕಂಟ್ರೀಸ್ ಇದೆ, ಅದರಲ್ಲೂ ಭಾರತ, ಬ ರಷ್ಯಾ, ಬ್ರೆಜಿಲ್, ಚೈನಾ ಮತ್ತು ಸೌತ್ ಆಫ್ರಿಕಾ, ಆ ಕಂಟ್ರೀಸ್ಗಳ ಮೇಲೆ ಜಾಸ್ತಿ ಟ್ಯಾರಿಫನ್ನು ಹಾಕಿ ಅವುಗಳ ಒಂದು ಸಂಬಂಧ ಉತ್ತಮ ಆಗದೇ ರೀತಿ ನೋಡ್ಕೊಳ್ಳೋದಕ್ಕೆ ಟ್ರಂಪ್ ಪ್ರಯತ್ನ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ತಮ್ಮ ವಸ್ತುಗಳು ಅಂದರೆ ತಮ್ಮ ತಮ್ಮಲ್ಲಿ ಟ್ರಂಪ್ ಅವ್ರದ ಒಂದು ಮೇಯ್ನ್ ಅಜೆಂಡಾ ಅಂದರೆ ಅಮೆರಿಕಾ ಫಸ್ಟ್ ಅಂತ.
ಹ್ಮ್
ಅಮೆರಿಕಾ ಫಸ್ಟ್ ಅಂತಂದರೆ ಅಮೆರಿಕಾದಲ್ಲೇ ಎಲ್ಲ ಉತ್ಪಾದನೆ ಆಗಬೇಕು, ಅಮೇರಿಕನ್ಸೇ ಉತ್ಪಾದನೆ ಮಾಡಬೇಕು, ಅಮೇರಿಕದವರೇ ಅದನ್ನು ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋ ಒಂದು ಆ, ಏನಂತ ಹೇಳ್ತೀರಾ, ಅದು ಎಕ್ಸ್ಟ್ರೀಮ್ ವಾದ ಅದು.
ಹ್ಮ್ ಹ್ಮ್
ಅಂದರೆ ಈಗ ಗ್ಲೋಬಲೈಸೇಷನ್ ಆದಮೇಲೆ, ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಆ್ಯಂಡ್ ಪ್ರೈವೇಟೈಸೇಷನ್ ಆದಮೇಲೆ ಯಾವುದೇ ಕಂಟ್ರಿ ತನ್ನ ವಸ್ತುಗಳಲ್ಲಿ ಸಾರ್ವಭೌಮತೆ ಅನ್ನು ಪಡೀಲಿಕ್ಕಾಗೋದಿಲ್ಲ. ಅಂದರೆ ಎಲ್ಲವನ್ನು ಇಂಪೋರ್ಟ್, ಕೆಲವೊಂದನ್ನು ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ, ಕೆಲವೊಂದನ್ನು ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ. ಈ ವರ್ಲ್ಡ್ ಡಿಪೆಂಡ್ ಆಗಿರೋದೇ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮೇಲೆ, ಟ್ರೇಡ್ ಮೇಲೆ, ಫ್ರೀ ಟ್ರೇಡ್ ಮೇಲೆ.
ಹ್ಮ್
ಸೊ ಈ ಫ್ರೀ ಟ್ರೇಡ್ ವಿರುದ್ಧ ಇವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಡಬ್ಲ್ಯೂ ಟಿ ಒ ಅಂತ ನೀವು ಕೇಳಿರ್ತೀರ, world trade Organisation.
world trade organisation.
So ಇವುಗಳು ಮತ್ತು I M F ಅಂತ ಇದೆ, ಮತ್ತು I B R D ಅಥವಾ ವರ್ಲ್ಡ್ ಬ್ಯಾಂಕ್ ಅಂತ ಇದೆ.
ಹ್ಮ್
ಸೊ ಈ ರೀತಿ ಮಲ್ಟಿಲ್ಯಾಟ್ರಲ್ ಆರ್ಗನೈಜೇಷನ್ನ ನಿಯಮಗಳೇನಿದೆ ಮತ್ತು ಅಗ್ರಿಮೆಂಟ್ಸ್ ಏನಿದೆ, ಟ್ಯಾರಿಫ್ ಅಗ್ರಿಮೆಂಟ್ಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಕಂಟ್ರೀಸ್ಗಳ ನಡುವೆ ಇರುವಂಥ ಅಗ್ರಿಮೆಂಟ್ಸ್ ಆಗಿರ್ಬೋದು, ಈ ಅಗ್ರಿಮೆಂಟ್ಗಳ ವಿರುದ್ಧವಾಗಿ ಟ್ರಂಪ್ ಸರ್ಕಾರ ಕೆಲಸ ಮಾಡ್ತಾ ಇದೆ.
ಹ್ಮ್.
ಅಂದರೆ ಅವರು is not respecting any international organisations rules and regulations with respect to trade. Even balance of payment ಅದು ರೆಸ್ಪೆಕ್ಟ್ ಮಾಡ್ತಾ ಇಲ್ಲ. Even is not worried about other countries employment, growth ಮತ್ತು ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಬೇರೆ ಯಾವುದೇ ಸಮಸ್ಯೆಗಳ ಬಗ್ಗೆ ವಿಶ್ವದ ನಾಯಕನಾಗಿ ಅಥವಾ ವಿಶ್ವದಲ್ಲೇ ಒಂದು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ ಈ ಈ ಬಗೆಯ ನೀತಿ ಏನಾಗ್ತಾಯಿದೆ, ಇಡೀ ವಿಶ್ವಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಅಥವಾ ಏನಂತ ಹೇಳ್ತಿರುವ ಎಕನಾಮಿಕ್ ರಿಸೆಷನ್ಗೆ ಕಾರಣ ಆಗುವಂತಹ ಪಾಲಿಸಿಗಳನ್ನು ಇವರು ತಗೊಳ್ತಾ ಇದ್ದಾರೆ ಟ್ರಂಪ್ ಅವರು.